ಪ್ರತಿಯೊಬ್ಬರು ಮಾತಾಡೋದು ಕಾಂತರಾಜು ವರದಿ ಜಾತಿ ಜನಗಣತಿ ಅಲ್ಲ, ನಿಮ್ಮ ಗಮನದಾಗಿರಲಿ, ಜಾತಿ ಜನಗಣತಿನೇ ಅಲ್ಲ ಅದು. ಅದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಲಿಂಗಾಯತ್ ಸಮುದಾಯ ಇರ್ಬೋದು, ಒಕ್ಕಲಿಗ ಸಮುದಾಯ ಇರ್ಬೋದು, ಬ್ರಾಹ್ಮಣ ಸಮುದಾಯ ಇರ್ಬೋದು, ದಲಿತರಿರ್ಬೋದು, ಹಿಂದುಳಿದು ಎಲ್ಲ ಜಾತಿಗಳ ಸಮೀಕ್ಷೆ ಅದು. ಒಕ್ಕಲಿಗ ಸಮಾಜದವರು ಎಷ್ಟು ಜನ ಶಿಕ್ಷಣದೊಳಗೆ ಶಿಕ್ಷಣವಂತರಾಗಿದ್ದಾರೆ, ಆರ್ಥಿಕವಾಗಿ ಮುಂದುವರೆದಿದ್ದಾರೆ, ಸಾಮಾಜಿಕವಾಗಿ ಮುಂದುವರೆದಿದ್ದಾರೆ, ಅದು ಎಲ್ಲ ಪ್ರತಿಯೊಂದು ಸಮಾಜದ ಬಗ್ಗೆ ನಾನು ನಿಮಗೊಂದು ಮಾತನ್ನು ಹೇಳ್ತೀನಿ.
ಆರ್ಥಿಕವಾಗಿ
ಪೂರ್ಣ ಪ್ರಮಾಣದ ಮಾಹಿತಿ ಎಷ್ಟಿದೆ ಅಂದರೆ 54 ಕಾಲಮ್ಗಳಿದ್ದಾವೆ. ಎಷ್ಟು? 54. ಆ ಕಾಲಮ್ನೊಳಗೆ ನಿಮಗೆ ಎಕ್ಸಾಂಪಲು, ಒಬ್ಬ ಮನೆಗೆ ಒಂದಂದರೆ ಅವನಿಗೆ ಕಾರ್ ಇದೆನಾ, ಅವನಿಗೆ ಪ್ಲಾಟ್ಗಳು ಎಷ್ಟಿದಾವೆ, ಮನೆ ಎಷ್ಟಿದಾವೆ, ಅವನಿಗೆ ಅದರ ಜೊತೆಗೆ ಮೋಟ್ರ್ ಸೈಕಲ್ ಏನಿದೆ, ಕಾರ್ ಇದೆ, ಅಷ್ಟೆಲ್ಲ ಆದಮೇಲೆ ಸಿಲಿಂಡ್ರು ಇದೆ ಏನು, ಅಥವಾ ಕಟ್ಟಿಗೆಯಲ್ಲಿ ಅಡುಗೆ ಮಾಡ್ತಾರೆ ಅಂತ ಆ ಪೂರ್ಣ ಮಾಹಿತಿ ಇರುವಂಥದ್ದು ಏನಾದರೆ ಅದು ಕಾಂತರಾಜ್ ವರದಿ. ಅದಕ್ಕೆ ಯಾಕೆ ನೀವು ಜಾತಿಗಳ ಗಣತಿ ಅಂತೀರಿ?
ಅಲ್ಲ ಸರ್, ಈಗ ಕಾಂತರಾಜು ವರದಿಯ ನಿಯಮಗಳಲ್ಲೇನೆ ಒಂದಷ್ಟು ತೊಡಕುಗಳಿದೆ ಅಂತ ಹೇಳಲಾಗ್ತಿದೆಯಲ್ಲ, ಹೆಂಗೆ?
ನಿಯಮಗಳಲ್ಲಿ ಏನು ತೊಡಕುಗಳಲ್ಲಿ ಇಷ್ಟ ತನಕ ಹೇಳಿದ್ನಲ್ಲ, ನಾನು ಹೇಳಿದ್ದೆ ಎಲ್ಲ ನಿಯಮಗಳು. ನಾನು ಇವತ್ತು ಇಲ್ಲಿವರೆಗೆ ಎಕ್ಸ್ಪ್ಲೇನ್ ಮಾಡಿದ್ದೆ ನಿಯಮಗಳು. ಕಾಂತರಾಜು ವರದಿಗೆ ಏನಿದೆ ಅನ್ನೋದ್ರೆ ನಿಯಮಗಳು, ಅದಕ್ಕೆ ಯಾವ ತೊಡಕುಗಳಿಲ್ಲ. ಆ ಕಾಂತರಾಜು ವರದಿ ಸ್ವೀಕಾರ ಮಾಡೋಣ. ಸ್ವೀಕಾರ ಮಾಡಿದ ಮೇಲೆ ಎಲ್ಲ ಮಿನಿಸ್ಟ್ರು ಕ್ಯಾಬಿನೆಟಿಗೆ ತರ್ತಾರೆ, CM ಅವ್ರು ನಿರ್ಧಾರ ತೊಗೊತಾರೆ. ಅದನ್ನೆಲ್ಲರೂ ಓದೋಣ. ಅದಕ್ಕೊಂದು ವಾರ ಅಲ್ಲ, 15 ದಿವಸ, ತಿಂಗಳ ಟೈಮ್ ತೊಗೊಂಡು ಓದಿ ಆಮೇಲೆ ಆ ವರದಿ ಬಗ್ಗೆ ಚರ್ಚೆಗಳಾಗಲಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.